ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ದೇಹಕ್ಕೆ ಅತಿ ಅವಶ್ಯಕವಾಗಿ ಬೇಕಾಗಿರುವಂತಹ protein ಬಗ್ಗೆ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಈ protein ನಮ್ಮ ದೇಹಕ್ಕೆ ತುಂಬಾ ಅವಶ್ಯಕತೆ ಯಾಕೆ ಅಂತ ನೋಡೋದಾದ್ರೆ, ಇದು ಈ ಮಸಲ್ ಗ್ರೌತ್ ಇಂದ ಹಿಡಿದು ಈ ಇಮ್ಯುನಿಟಿ ಫಂಕ್ಷನ್ವರೆಗೂ ತುಂಬಾ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಸೊ ಈ protein ಟ್ವೆಂಟಿ ಅಮೈನೋ ಆಸಿಡ್ ಇಂದ ಮಾಡಲ್ಪಟ್ಟಿರುತ್ತೆ. ಇದರಲ್ಲಿ ನೈನ್ ಅಮೈನೋ ಆಸಿಡ್ ನಮಗೆ ಮುಖ್ಯವಾಗಿ ಬೇಕಾಗುತ್ತೆ. ಯಾಕಂತ ಅಂದ್ರೆ ಈ ಅಮೈನೋ ಆಸಿಡ್ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗೋದಿಲ್ಲ, ಇದನ್ನ ನಾವು ಆಹಾರ ಸೇವನೆ ಮಾಡೋದ್ರ ಮುಖಾಂತರ ಪಡೆದುಕೊಳ್ಬೇಕಾಗತ್ತೆ. ಓಕೆ, ಸೊ ಈ protein ಹೇಗೆಲ್ಲ ನಮ್ಮ ಬಾಡಿಗೆ ತುಂಬಾ ಸಹಾಯ ಮಾಡುತ್ತೆ ಅಂತ ನೋಡೋದಾದ್ರೆ, ಸೊ ಫಸ್ಟ್ ಒನ್, ಈ protein ಈ ಮಸಲ್ ಗ್ರೌತ್ ಅಂಡ್ ರಿಪೇರ್ಗೆ ತುಂಬಾ ಸಹಾಯ ಮಾಡುತ್ತೆ. ಸೊ ನಾವು protein ಅನ್ನ ಸರಿಯಾದ ಪ್ರಮಾಣದಲ್ಲಿ ಸೇವನೆ ಮಾಡೋದ್ರಿಂದ ಈ ಮಸಲ್ ಮಾಸ್ ಇಂಪ್ರೂವ್ ಆಗುತ್ತೆ. ಓಕೆ, ಸೊ ಮಸಲ್ ಸ್ಟ್ರೆಂತ್ ಬರುತ್ತೆ ಮತ್ತೆ ಫಿಟ್ ಆಗಿ ಇರೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. Okay, so second important tip, ಇದು ಈ protein ಈ ವೆಯ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ. ಓಕೆ, ಸೊ protein ಅನ್ನ ಸರಿಯಾದ ಪ್ರಮಾಣದಲ್ಲಿ ಸೇವನೆ ಮಾಡೋದ್ರಿಂದ ಇದು ಯಾವಾಗ್ಲೂ ಫುಲ್ ಆಗಿರೋ ತರ ಫೀಲ್ ಮಾಡೋ ಹಾಗೆ ಮಾಡುತ್ತೆ. ಸೊ ಈ protein ಏನ್ ಮಾಡುತ್ತೆ ಅಂತ ಅಂದ್ರೆ ಈ ಹಂಗರ್ ಹಾರ್ಮೋನ್ ಆದ ಗ್ರೆಲಿನ್ ಉತ್ಪತ್ತಿಯನ್ನ ಕಡಿಮೆ ಮಾಡುತ್ತೆ. ಸೊ ಇದರಿಂದ ಅತಿ ಜಾಸ್ತಿ ಹಸಿವು ಆಗೋದಿಲ್ಲ ಮತ್ತೆ ಯಾವಾಗ್ಲೂ ಫುಲ್ ಆಗಿರೋ ತರ ಫೀಲ್ ಆಗತ್ತೆ. ಸೊ ಇದರಿಂದ ಅಧಿಕ ಕ್ಯಾಲರಿ ಸೇವನೆ ಮಾಡೋದನ್ನ ಕಡಿಮೆ ಮಾಡ್ತಾರೆ. ಸೊ ಇದರಿಂದ ವೆಯ್ಟ್ ಲಾಸ್ ಆಗುವಂತಹ ಚಾನ್ಸಸ್ ಇರುತ್ತೆ. ಓಕೆ, ಸೊ ಆದ್ರಿಂದ ಈ protein weight management ಅಲ್ಲಿ ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ ಅಂತಾನೆ ಹೇಳ್ಬೋದು. Okay, so third important tip, ಈ protein ಈ ಮೆಟಬಾಲಿಸಮ್ನ ಬೂಸ್ಟ್ ಮಾಡೋದಿಕ್ಕೆ ಮತ್ತೆ ಫ್ಯಾಟ್ ಬರ್ನ್ ಮಾಡೋದಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹೇಗೆ ಅಂತ ಅಂದ್ರೆ ಈ protein ಥರ್ಮಿಕ್ ಎಫೆಕ್ಟ್ ಜಾಸ್ತಿ ಇರುತ್ತೆ ಈ ಕಾರ್ಬೋಹೈಡ್ರೇಟ್ ಮತ್ತೆ ಫ್ಯಾಟ್ಗೆ ಕಂಪೇರ್ ಮಾಡಿದಾಗ. ಈ ಥರ್ಮಿಕ್ ಎಫೆಕ್ಟ್ ಏನು ಅಂತ ಅಂದ್ರೆ ನಮ್ಮ ದೇಹ ಈ protein ಡೈಜೆಸ್ಟ್ ಮತ್ತೆ ಮೆಟಬಾಲಿಸಮ್ ಮಾಡೋದಿಕ್ಕೆ ಓಕೆ ಜಾಸ್ತಿ ಕ್ಯಾಲರೀಸ್ನ ಬರ್ನ್ ಮಾಡಬೇಕಾಗತ್ತೆ. ಸೊ ಜಾಸ್ತಿ ಕ್ಯಾಲರಿ ಬರ್ನ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ವೆಯ್ಟ್ ಲಾಸು ಆಗುತ್ತೆ ಮತ್ತೆ ಫ್ಯಾಟ್ ಬರ್ನ್ ಕೂಡ ಆಗುತ್ತೆ ಮತ್ತೆ ನಮ್ಮ ಮೆಟಬಾಲಿಸಮ್ ಕೂಡ ಜಾಸ್ತಿ ಆಗುತ್ತೆ. Okay, so next important tip ಏನು ಅಂತ ಅಂದ್ರೆ ಈ protein ಈ ವೂಂಡ್ ಹೀಲಿಂಗ್ ಇರ್ಬೋದು, ಓಕೆ ಇಂಜುರಿ ರಿಕವರಿ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಓಕೆ, ಸೊ protein ಅನ್ನ ಯಾವ್ದಾದ್ರು ಗಾಯಗಳಾಗಿದ್ರೆ ಮತ್ತೆ ಯಾವ್ದಾದ್ರು ಸರ್ಜರಿ ಆಗಿದ್ರೆ ಸರಿಯಾದ ಪ್ರಮಾಣದಲ್ಲಿ protein ಅನ್ನ ಸೇವನೆ ಮಾಡೋದ್ರಿಂದ, ಸ್ವಲ್ಪ protein ಕಂಟೆಂಟ್ ನ ಜಾಸ್ತಿ ಮಾಡೋದ್ರಿಂದ ಸೊ ಬೇಗ ರಿಕವರಿನ ನಾವು ನೋಡ್ಬೋದಾಗತ್ತೆ. Okay, so next important tip ಏನಂತ ಅಂದ್ರೆ ಈ protein ನಮ್ಮ ಹೇರ್ ಗ್ರೌತ್ ಇರ್ಬೋದು, ಸ್ಕಿನ್ ಹೆಲ್ತ್ ಮತ್ತೆ ನೈಲ್ಸ್ ಹೆಲ್ತ್ಗೆ ತುಂಬಾ ಸಹಾಯ ಮಾಡುತ್ತೆ. ಯಾಕಂತ ಅಂದ್ರೆ ಈ ಪ್ರೋಟೀನ್ಗಳಲ್ಲಿ ಕೊಲಾಜಿನ್ ಮತ್ತೆ ಕೆರಾಟಿನ್ ಅನ್ನೋದು ಈ ಸ್ಕಿನ್ ಮತ್ತೆ ಹೇರ್ ಮತ್ತೆ ನೈಲ್ಸ್ ಹೆಲ್ತ್ಗೆ ತುಂಬಾ ಸಹಾಯ ಮಾಡುತ್ತೆ. Okay, so next important tip ಏನು ಅಂತ ಅಂದ್ರೆ, ಈ protein ನಮ್ಮ ಎಂಜೈಮ್ ಆಕ್ಷನ್ಸ್ಗೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ಯಾಕಂತ ಅಂದ್ರೆ ಈ ಎಂಜೈಮ್ಸ್ ಈ protein ಇಂದಾನೇ ಮಾಡಲ್ಪಟ್ಟಿರೋದು. ಓಕೆ, ಈ ಎಂಜೈಮ್ಸ್ ಏನ್ ಮಾಡುತ್ತೆ ಅಂತ ಅಂದ್ರೆ ನಮ್ಮ ಬಾಡಿಯಲ್ಲಿ ಕೆಮಿಕಲ್ ರಿಯಾಕ್ಷನ್ಸ್ ಆಗೋದಿಕ್ಕೆ ಸಹಾಯ ಮಾಡುತ್ತೆ. ಸರಿಯಾದ ರೀತಿಯಲ್ಲಿ ಕೆಮಿಕಲ್ ರಿಯಾಕ್ಷನ್ಸ್ ಆದಾಗ ಈ ಡೈಜೆಷನ್, ಮೆಟಬಾಲಿಸಮ್ ಕೂಡ ಸರಿಯಾದ ರೀತಿಯಲ್ಲಿ ಆಗುತ್ತೆ. Okay, so next important tip ಏನು ಅಂತ ಅಂತ ಅಂದ್ರೆ, ಈ protein ಈ ಬ್ಲಡ್ ಪ್ರೆಷರ್ನ ನಾರ್ಮಲೈಸ್ ಮಾಡೋದಿಕ್ಕೆ, ಸರಿಯಾದ ಪ್ರಮಾಣದಲ್ಲಿ ಇಡೋದಿಕ್ಕೆ ಸಹಾಯ ಮಾಡುತ್ತೆ. ಓಕೆ, ಸರಿಯಾದ ಪ್ರಮಾಣದಲ್ಲಿ ನೀವು protein ಅನ್ನ ಸೇವನೆ ಮಾಡ್ತೀರಾ ಅಂತ ಅಂದಾಗ ಇದು ಬ್ಲಡ್ ಪ್ರೆಷರ್ನ ಜಾಸ್ತಿ ಆಗೋದಿಕ್ಕೆ ಬಿಡೋದಿಲ್ಲ. ಯಾವಾಗ ಹೈ ಬ್ಲಡ್ ಪ್ರೆಷರ್ ಆಗುತ್ತೋ ಇದರಿಂದ ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಸ್ಟ್ರೋಕ್ ಆಗೋದಿರ್ಬೋದು, ಮತ್ತೆ ಕಿಡ್ನಿ ಪ್ರಾಬ್ಲಮ್ಸ್ಗಳನ್ನ ನಾವು ನೋಡ್ಬೋದಾಗುತ್ತೆ. ಸೊ ಆದ್ರಿಂದ ಸರಿಯಾದ ಪ್ರಮಾಣದಲ್ಲಿ ನೀವು protein ಸೇವನೆ ಮಾಡಿದ್ರಿ ಅಂದ್ರೆ ನಿಮ್ಮ ಬ್ಲಡ್ ಪ್ರೆಷರ್ನು ಕೂಡ ನೀವು ನಾರ್ಮಲ್ ಆಗಿ ಇಟ್ಕೊಳ್ಬೋದು. Okay, so next important tip ಏನು ಅಂತ ನೋಡೋದಾದ್ರೆ, ಈ protein ಈ ಬ್ಲಡ್ ಶುಗರ್ ಲೆವೆಲ್ನ ಸ್ಟೆಬಿಲೈಸ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಓಕೆ, ಸೊ ಈ ಡಯಾಬಿಟಿಕ್ ಪೇಷಂಟ್ಸ್ ಅವರು ತಪ್ಪದೆ protein ಅನ್ನ ಎಲ್ಲಾ ಮೀಲ್ಸ್ಗಳಲ್ಲೂ ಸರಿಯಾದ ಪ್ರಮಾಣದಲ್ಲಿ ಸೇವನೆ ಮಾಡಬೇಕಾಗತ್ತೆ. ಸೊ ಯಾವಾಗ protein ಅವರ ತಟ್ಟೆಯಲ್ಲಿ ಇರುತ್ತೋ, ಅವರು ಸೇ ಊಟ ಸೇವನೆ ಮಾಡಬೇಕಾದ್ರೆ ಇರುತ್ತೋ, ಏನ್ ಮಾಡುತ್ತೆ ಈ protein ಅಂತ ಅಂದ್ರೆ ನಿಧಾನವಾಗಿ ಡೈಜೆಸ್ಟ್ ಆಗಿ ಶುಗರ್ನ ರಿಲೀಸ್ ಮಾಡುತ್ತೆ. ಯಾವಾಗ ಬರೀ ಕಾರ್ಬೋಹೈಡ್ರೇಟ್ ರಿಚ್ ಇರೋ ಫುಡ್ಸ್ನ ಸೇವನೆ ಮಾಡ್ತಾರೋ ಅವಾಗ ಏನಾಗುತ್ತೆ ಅಂದ್ರೆ ಶುಗರ್ ಅತಿ ವೇಗವಾಗಿ ರಿಲೀಸ್ ಆಗುತ್ತೆ ಬ್ಲಡ್ಗೆ. ಆಗ ಬ್ಲಡ್ ಶುಗರ್ ಅತಿ ವೇಗವಾಗಿ ಜಾಸ್ತಿ ಆಗುತ್ತೆ. ಓಕೆ, ಸೊ ಆದ್ರಿಂದ ತಪ್ಪದೆ ಓಕೆ protein ಅನ್ನ ಈ ಡಯಾಬಿಟಿಕ್ ಪೇಷಂಟ್ಸ್ ಎವ್ರಿ ಮೀಲಲ್ಲಿ ಓಕೆ ತಪ್ಪದೆ ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗತ್ತೆ. Okay, so next important tip ಏನು ಅಂತ ಅಂದ್ರೆ, ಸೊ ಇಮ್ಯುನಿಟಿ ಫಂಕ್ಷನ್. ಸೊ ಇದು ಇಮ್ಯುನಿಟಿ ಫಂಕ್ಷನ್ನ ಇಂಪ್ರೂವ್ ಮಾಡೋದಕ್ಕೆ, ನಮ್ಮ ಇಮ್ಯುನಿಟಿ ಪವರ್ನ ಇಂಪ್ರೂವ್ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಯಾಕಂತ ಅಂದ್ರೆ ಈ ಆಂಟಿಬಾಡೀಸ್ ಓಕೆ ಫಾರ್ಮ್ ಆಗೋದಕ್ಕೆ protein ತುಂಬಾ ಅವಶ್ಯಕವಾಗಿ ಬೇಕಾಗತ್ತೆ. ಸೊ ನಾವು ಸರಿಯಾದ ಪ್ರಮಾಣದಲ್ಲಿ protein ಅನ್ನ ಸೇವನೆ ಮಾಡೋದ್ರಿಂದ ಈ ಆಂಟಿಬಾಡೀಸು ಕೂಡ ನಮ್ಮ ದೇಹದಲ್ಲಿ ಸರಿಯಾಗಿ ಉತ್ಪತ್ತಿ ಆಗುತ್ತೆ. ಸೊ ಆಂಟಿಬಾಡಿ ಸರಿಯಾಗಿ ಉತ್ಪತ್ತಿ ಆದಾಗ ನಮ್ಮ ಇಮ್ಯುನಿಟಿ ಪವರ್ ಕೂಡ ಸರಿಯಾಗಿ ಇರುತ್ತೆ. ಸೊ ನಮ್ಗಾಗಾಗ್ಲೇ ಆಲ್ರೆಡಿ ನಾವು ನೋಡಿದೀವಿ ಕೋವಿಡ್ ಸಮಯದಲ್ಲಿ. ಓಕೆ, ಸೊ ಯಾರ ಇಮ್ಯುನಿಟಿ ಪವರ್ ಚೆನ್ನಾಗಿತ್ತು ಅವರು ಬೇಗ ರಿಕವರಿ ಆಗ್ತಿದ್ರು, ಯಾರ ಇಮ್ಯುನಿಟಿ ಡೌನ್ ಇತ್ತು ಅವರು ರಿಕವರಿ ಆಗೋದಕ್ಕೆ ತುಂಬಾ ಟೈಮ್ ತಗೊಳ್ತಿತ್ತು. ಸೊ ಇದ್ರಲ್ಲೇ ಗೊತ್ತಾಗುತ್ತೆ ನಮ್ಗೆ ಈ protein ಎಷ್ಟು ಅವಶ್ಯಕತೆ ಇದೆ ನಮ್ಮ ದೇಹಕ್ಕೆ ಅನ್ನೋದು. ಓಕೆ, ಸೊ ಈ ರೀತಿ ಈ protein ತುಂಬಾ ಅವಶ್ಯಕವಾಗಿ ನಮ್ಮ ದೇಹಕ್ಕೆ ಬೇಕಾಗುತ್ತೆ. ಸೊ ಈ ಎಲ್ಲ ಇಂಪಾರ್ಟೆಂಟ್ ಟಿಪ್ಸ್ ನೋಡಿದ್ಮೇಲೆ ನೀವು ಸರಿಯಾದ ಪ್ರಮಾಣದಲ್ಲಿ ಓಕೆ protein ಅನ್ನ ನಿಮ್ಮ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡೋದನ್ನ ಮರಿಬಾರ್ದು. ಸೊ ಮತ್ತೆ ಕೆಲವೊಂದು ಜನ ನೋ ಹೇಳ್ತಿರ್ತಾರೆ protein ಸೇವನೆ ಮಾಡೋದ್ರಿಂದ ಕಿಡ್ನಿ ಪ್ರಾಬ್ಲಮ್ ಆಗುತ್ತೆ, ಲಿವರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ತುಂಬಾ ಕಲ್ಪನೆಗಳನ್ನ ಇಟ್ಕೊಂಡಿರ್ತಾರೆ.
ಓಕೆ, ಸೊ ಇದು ತಪ್ಪು ಕಲ್ಪನೆ ಅಂತಾನೆ ಹೇಳ್ಬೋದು. ಯಾಕಂತ ಅಂದ್ರೆ ಒಬ್ಬ ಮನುಷ್ಯನಿಗೆ at least one gram per K G body weight protein ಬೇಕಾಗುತ್ತೆ, adult man or woman. Okay, so that is the requirement. At least fifteen to twenty percent calories ನಮಗೆ ಪ್ರೋಟೀನಿಂದ ಬರಬೇಕಾಗತ್ತೆ. ಸೊ ಅದು ಸರಿಯಾದ ಪ್ರಮಾಣ. ನಾವು ಇದಕ್ಕಿಂತ ಕಡಿಮೆ ಸೇವನೆ ಮಾಡಿದಾಗ, ಪ್ರೋಟೀನ್ ನಮ್ಮ ಡಯಟಲ್ಲಿ ತೀರಾ ಕಡಿಮೆ ಆಯ್ತಾಗ ಬೇರೆ ಬೇರೆ ಥರದ ಪ್ರಾಬ್ಲಮ್ಸ್ಗಳನ್ನ ನಾವು ನೋಡಬೇಕಾಗತ್ತೆ. ಸೊ ಆದ್ರಿಂದ ನಾವು ಸರಿಯಾದ ಪ್ರಮಾಣದ ಪ್ರೋಟೀನನ್ನು ನಮ್ಮ ದೇಹದಲ್ಲಿ ಸೇವನೆ ಮಾಡಬೇಕಾಗತ್ತೆ. ಸೊ ಯಾರಲ್ಲಿ ಈ ಕಿಡ್ನಿ ಪ್ರಾಬ್ಲಮ್ ಇರುತ್ತೋ ಆಲ್ರೆಡಿ, ಇವಾಗ ಕ್ರೋನಿಕ್ ಕಿಡ್ನಿ ಡಿಸೀಸ್ ಇರುತ್ತೆ, ಓಕೆ, ಅವರು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಯಾರು ನಾರ್ಮಲ್ ಕಿಡ್ನಿ ಇದೆ, ನಾರ್ಮಲ್ ಕಿಡ್ನಿ ಫಂಕ್ಷನ್ ಇದೆ, ಸೊ ಈ ನಾರ್ಮಲ್ ಕಿಡ್ನಿ ಫಂಕ್ಷನ್ ಇರೋರು ಈ ಪ್ರೋಟೀನ್ ಬಗ್ಗೆ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಅಡಿಕ್ವೇಟ್ ಅಮೌಂಟ್ ಆಫ್ ಪ್ರೋಟೀನ್ನ ಸೇವನೆ ಮಾಡಬೇಕಾಗತ್ತೆ. ಓಕೆ, ಸೊ ಯಾರಲ್ಲಿ ಈ ಪ್ರೋಟೀನ್ ಅಫೆಕ್ಟ್ ಮಾಡುತ್ತೆ ಅಂದಾಗ, ತುಂಬ ಜನ ತುಂಬ ಅಧಿಕವಾಗಿ ಪ್ರೋಟೀನ್ ಸೇವನೆ ಮಾಡ್ತಿರ್ತಾರೆ. So two hundred gram, two fifty gram ಆ ರೀತಿ ಸೇವನೆ ಮಾಡ್ತಿರ್ತಾರೆ. ಇದು ಕಿಡ್ನಿಗೆ ಎಫೆಕ್ಟ್ ಮಾಡುತ್ತೆ. ಮತ್ತೆ ಕೆಲವೊಂದು ಸಪ್ಲಿಮೆಂಟ್ಸ್ನ ಸೇವನೆ ಮಾಡ್ತಿರ್ತಾರೆ. ಸೊ ಇದರಲ್ಲಿ ಸರ್ಟೆನ್ ಕಂಟೆಂಟ್ಸ್ ಇರುತ್ತೆ. ಸೊ ಅದರಿಂದನೂ ಕೂಡ ಈ ಲಿವರ್ ಟಾಕ್ಸಿಸಿಟಿ ಮತ್ತೆ ಕಿಡ್ನಿ ಪ್ರಾಬ್ಲಮ್ಸ್ ಆಗ್ಬೋದು. ಸೊ ಅದರ್ವೈಸ್ ನೀವು protein normal sources like natural sources ಸೇವನೆ ಮಾಡೋದ್ರಿಂದ ಯಾವುದೇ ತರಹಂತಹ ಅಡ್ಡ ಪರಿಣಾಮಗಳು ಆಗೋದಿಲ್ಲ. ಸೊ ನೀವು ಸರಿಯಾದ ಪ್ರಮಾಣದಲ್ಲಿ ಪ್ರೋಟೀನನ್ನು ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ತಿದ್ದೀರಾ ಅಂತ ಅಂದಾಗ ತುಂಬ ಬೆನಿಫಿಟ್ಸ್ನ ನೀವು ಕಾಣ್ಬೋದು, ನಾನು ಆಲ್ರೆಡಿ ಈಗ ಹೇಳಿರೋ ಹಾಗೆ. ಸೊ ತಪ್ಪದೆ ಈ ಪ್ರೋಟೀನ್ ಸೋರ್ಸಸ್ಗಳನ್ನ ನಿಮ್ಮ ಡಯಟಲ್ಲಿ ಡೈಲಿ ಇನ್ಕ್ಲೂಡ್ ಮಾಡಿ. ಓಕೆ, ಸೊ I hope ನಿಮಗೆ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ವಿಷಯಗಳನ್ನ ತಿಳಿಸ್ಕೊಟ್ಟಿದೆ ಈ ಪ್ರೋಟೀನ್ ಬಗ್ಗೆ. ಓಕೆ, ಸೊ ನೆಕ್ಸ್ಟ್ ಈ ನ್ಯೂಟ್ರಿಷನ್ ಮತ್ತು ವೆಲ್ನೆಸ್ ರಿಲೇಟೆಡ್ ನಿಮಗೆ ವಿಡಿಯೋಗಳು ಬೇಕು ಅಂತ ಅಂದರೆ ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಯಾಕಂತ ಅಂದರೆ ನಾನು ನೆಕ್ಸ್ಟ್ ಯಾವಾಗಾದರೂ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Okay, so thank you for watching.